ಹಾವೇರಿ ಗದಗ ಲೋಕಸಭಾ ಚುನಾವಣೆ ಪ್ರಚಾರದ ಅಂಗವಾಗಿ ರೋಣ ನಗರದ ಹೊಸ ಸಂತಿ ಬಜಾರ್ ಮೈದಾನದಲ್ಲಿ ಬಸವರಾಜ ಬೊಮ್ಮಾಯಿ ಪರ ಮತಯಾಚನೆ ಕಾರ್ಯಕ್ರಮ ನೆರವೇರಿಸಿದರು. ವಿರೋಧ ಪಕ್ಷದ ನಾಯಕರಾದ ಆರ್ ಅಶೋಕ್ ಅವರು ಮಾತನಾಡಿ, ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂತಂದ್ರೆ ಅದು ಬರಗಾಲ ಕಟ್ಟಿಟ್ಟ ಬುತ್ತಿ. ಅದೇ ನಮ್ಮ ಸರ್ಕಾರ ಬಂದಾಗ ರೈತರಿಗೆ ಶುಭ ಕಾಲ. ದೇಶದಲ್ಲಿ ಕಾಂಗ್ರೆಸ್ ಪಕ್ಷ ಬಂತು ಅಂದ್ರೆ ನಮ್ಮೆಲ್ಲ ರೈತ ಬಾಂಧವರು ಗಳಿಸಿದಂತಹ ಹಣವನ್ನ ಅಲ್ಪಸಂಖ್ಯಾತರಿಗೆ ನೀಡ್ತಾರೆ ಅಂತ ರಾಹುಲ್ ಗಾಂಧಿ ಹೇಳ್ತಾರೆ. ಅದಕ್ಕೆ ತಾವು ಮೋದಿ ಸರ್ಕಾರ ಬಂದ್ರೆ ತಂದೆ ಗಳಿಸಿದ ಆಸ್ತಿ ಅವರ ಮಕ್ಕಳಿಗೆ ಸಲ್ತದೆ. ಅದಕ್ಕೆ ತಾವುಗಳು ಯಾವ ಸರ್ಕಾರ ಬೇಕು ಅಂತ ನಿರ್ಧರಿಸಿ ತಂದೆ ಗಳಿಸಿದ ಆಸ್ತಿ ಮಕ್ಕಳಿಗೆ ಸೇರ್ಬೇಕಂದ್ರೆ ಸನ್ಮಾನ್ಯ ಮೋದಿಜಿಯವರನ್ನ ಆಯ್ಕೆ ಮಾಡಿ, ಮೋದಿಜಿಯವರು ಆಯ್ಕೆ ಆಗ್ಬೇಕು ಅಂದ್ರೆ ಬಸವರಾಜ ಬೊಮ್ಮಾಯಿ ಅವರಿಗೆ ಕಮಲದ ಗುರುತಿಗೆ ಮತ ನೀಡಿ ಅಂತ ಹೇಳಿದ್ರು. ಕಾಂಗ್ರೆಸ್ನವರು ಅಂದ್ರೆ ಅಲಿ ಬಾಬಾ 45 ಕಳ್ಳರು ಕಾಂಗ್ರೆಸ್ನವರು ಅಂತ ಅವರು ಹೇಳಿದ್ರು. ಮೋದಿಯವರು ದೇಶಕ್ಕಾಗಿ ಹಗಲಿರುಳು ಎನ್ನದೇ ಶ್ರಮಿಸ್ತಾ ಇದ್ದಾರೆ. ಅವರ ಕೈ ಬಲಪಡಿಸುವ ನಿಟ್ಟಿನಲ್ಲಿ ತಾವೆಲ್ಲರೂ ಮೇ 7ನೇ ತಾರೀಕಿನಂದು ತಮ್ಮ ಹಕ್ಕನ್ನ ಮೋದಿಜಿಯವರಿಗೆ ಚಲಾಯಿಸುವ ಮೂಲಕ ದೇಶದ ಹೆಮ್ಮೆಯ ನಾಯಕನಿಗೆ ತಮ್ಮ ಋಣ ತೀರಿಸಿದಂತಾಗ್ತದೆ ಅಂತ ಆರ್ ಅಶೋಕ್ ಹೇಳಿದ್ರು. ಅದೇ ರೀತಿ ಬಸವರಾಜ ಬೊಮ್ಮಾಯಿಯವರು ಮಾತನಾಡಿ, ಕಳಕಪ್ಪ ಬಂಡೆಯವರು ಈ ಭಾಗದ ಜನರಿಗೆ ಕುಡಿಯುವ ನೀರನ್ನ ವ್ಯವಸ್ಥೆ ಮಾಡಿದ್ದಾರೆ. ಪ್ರಥಮದಲ್ಲಿ ಸದನದಲ್ಲಿ ಕುಡಿಯುವ ನೀರಿನ ಬಗ್ಗೆ ಧ್ವನಿ ಎತ್ತಿದವರು ಅವರು. ಶಾಸಕರಾದ ಮೇಲೆ ತಮಗೆಲ್ಲ ನೀರಿನ ಭಾಗ್ಯ ಕಳಕಪ್ಪ ಬಂಡಿಯವರು ಈ ಭಾಗದ ಜನರ ಭಗೀರಥ ಅಂದ್ರೆ ಅವರನ್ನ ಕರಿಬಹುದು ಅಂತ ಹೇಳಿದ್ರು. ಜಾಲವಾಡಗಿ, ಶಿರಹಟ್ಟಿ, ಕೊಪ್ಪಳ ಕುಡಿಯುವ ನೀರಿನ ವ್ಯವಸ್ಥೆ ಕೂಡ ನಾನು ಮಾಡಿದ್ದೇನೆ. ಪ್ರತಿ ಹಳ್ಳಿ ಹಳ್ಳಿಗಳ ರಸ್ತೆ ಅಭಿವೃದ್ಧಿಪಡಿಸಿದ್ದೇನೆ. ಮತ್ತೊಮ್ಮೆ ತಾವೆಲ್ಲರೂ ಕಮಲದ ಗುರುತಿಗೆ ತಮ್ಮ ಮತವನ್ನು ನೀಡುವ ಮೂಲಕ ಮೋದಿಜಿಯವರಿಗೆ ಕೈ ಜೋಡಿಸಿ ಅಂತ ಹೇಳಿದ್ರು. ತಾರಾ ಅನುರಾಧ ಮಾತನಾಡಿ, ನಮ್ಮ ಮಹಿಳಾ ಅಕ್ಕ ತಂಗಿಯರು ತಪ್ಪದೇ ಮೇ 7ರಂದು ಅಣ್ಣನವರಾದ ಬಸವರಾಜ ಬೊಮ್ಮಾಯಿ ಅವರಿಗೆ ತಮ್ಮ ಮತವನ್ನು ನೀಡಿ ಮಹಿಳೆಯರು ಧೈರ್ಯ, ಶಕ್ತಿ, ಛಲ ತುಂಬಿ ಶಕ್ತಿ ಬಿಜೆಪಿ ಸರ್ಕಾರ ನೀಡ್ತದೆ, ಮಹಿಳೆಯರೆಲ್ಲರೂ ನಿರ್ಭಯವಾಗಿ ಓಡಾಡಬಹುದು ಅಂದರು. ಈ ಸಂದರ್ಭದಲ್ಲಿ ಬಸವರಾಜ ಬೊಮ್ಮಾಯಿ, ಕಳಕಪ್ಪ ಜಿ ಬಂಡಿ, ಅಶೋಕ್ ನವಲ್ಗುಂದ, ಉಮೇಶ್ ಚನ್ನು ಪಾಟೀಲ್, ಮುತ್ತಣ್ಣ ಕಡಗದ, ಉಮೇಶ್ ಮಲ್ಲಾಪುರ, ಇಂದಿರಾ ತೇಲಿ, ಬಿಎಸ್ ನರ್ಗಲ್, ಮಲ್ಲು ಮಾದರ್, ಭೀಮಪ್ಪ ಮಾದರ್, ಶಿವಾನಂದ ಜಿಡಿ ಬಾಗಿಲ್, ಅನಿಲ್ ಪಲ್ಲೇದ್, ಬಸವರಾಜ್ ರಂಗನಗೌಡ, ಮುತ್ತಣ್ಣ ಲಿಂಗನಗೌಡರು, ಅಶೋಕ್ ದೇಶಣ್ಣನವರ್, ಪಿಎಂ ಸಜ್ಜನ್, ಶಿವಾನಂದ ಮಠದ ಸಂತೋಷ್ ಕಡಿವಾಳ, ವಿಜಯಲಕ್ಷ್ಮಿ ಕೊಟಗಿ, ರೇಣುಕಾ ರಂಗನಗೌಡ ಹಾಗೂ ತಾಲೂಕಿನ ಬಿಜೆಪಿ ಕಾರ್ಯಕರ್ತರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. Rudrappa Hebballi, NKS TV4, Ron.
Tanker ನೀರು ಹಾಕಿ ರೋಡ್ದಾಗ ರೋಡ್ ಗಿಡ ಹಚ್ಚಕತ್ತಿದ್ರು. ನಮ್ಮ ಅಂಗಡಿ ಮುಂದೆ ಇದ್ರು ನಾ ಹೇಳಿದವ್ರಿಗೆ ಇದನ್ನ ಮಾಡಕ್ ಹೋಗ್ಬೇಡ್ರಿ, ಸ್ವಲ್ಪ ಕಾಲಾವಕಾಶ ಕೊಡ್ರಿ ಅಂತ ಹೇಳಿದ್ರಿ. ಮೊನ್ನೆ ಕಳಕಪ್ಪ ಬಂಡಿಯಲ್ಲಿ ಕೂತಿದಾರ, ಕತ್ರಿ ನಡ್ಕೊಂಡು ಇಲ್ಲಿವರೆಗೆ ಪೋತನ ಕಟ್ಟಿಯವರೆಗೆ CC road ಮಾಡಿಸಿದ್ರು. CC road permanent ಆಗಿ, ಅದರ ಜೊತೆಗೆ ಅಕ್ಕಪಕ್ಕದಲ್ಲಿ ಬಣ್ಣ ಬಣ್ಣದ ಕಲ್ಲುಗಳು ಹೊಂಚಿದ್ರು. ಇದು ನಮ್ಮ ಬಂಡಿಯವರ ತಾಕತ್ತು. ಹಿಂದಿನ ನಮ್ಮ ರೋಣದವರು ಶಾಸಕರಿದ್ದಾಗ ತಿಂಗಳಿಗೊಮ್ಮೆ ನೀರು ಕೊಡ್ತಿದ್ರು, ತಿಂಗಳಿಗೊಮ್ಮೆ ಋಣಕ್ಕೆ. ನಾವು ಬಂಡಿ ಸಾಹೇಬ್ ಹಂಗ ಸಹಜ ಹೇಳಿದ್ವಿ, ನೀರಿನ ಸಮಸ್ಯೆ ಭಾಳ ಆಗ್ಯಾದ್ರಿ ಅಂತೇಳಿ. ನಿಮ್ಮ ಊರಾಗೋ ತಿಂಗಳಿಗೊಮ್ಮೆ ನೀರು, ನಮ್ಮ ಗಜೇಂದ್ರದ ತಿಂಗಳಿಗೊಮ್ಮೆ ನೀರು, ಪಕ್ಕದ ನರೇಗಾದಾಗ ತಿಂಗಳಿಗೊಮ್ಮೆ ನೀರು ಬರ್ತಾವ್ರಿ ಅಂದ್ರು. ಅದು ಕಾಂಗ್ರೆಸ್ ಸರ್ಕಾರ ಇದ್ದಾಗ. ಕಳಕಪ್ಪ ಬಂಡಿಯವರು ನಾವು ಯಾಕೆ ನೆನೆಸ್ತೀವಿ ಅಂದ್ರ, ಜಿಗಳೂರಲ್ಲಿ ಒಂದು ಕೆರೆ ಮಾಡಿದ್ರು, ಉತ್ತರ ಕರ್ನಾಟಕದಲ್ಲಿ ಅತಿ ದೊಡ್ಡ ಬೃಹತ್ ಕೆರೆ.
ರೋಣ, ಗಜೇಂದ್ರಗಡ, ನರೇಗಲ್ಲು ಮೂರು ಹಳ್ಳಿಗೆ, ಮೂರು ನಗರಕ್ಕೆ, ಅಲ್ಲಿ ಹಾದು ಹೋದಕ್ಕಂಥ ಹಳ್ಳಿಗೆ ಶಾಶ್ವತ ಕುಡಿಯುವ ನೀರಿನ ಪರಿಹಾರವನ್ನು ಕಂಡುಹಿಡಿದವರು ಮಾನ್ಯ ಕಳಕಪ್ಪ ಬಂಡಿಯವರು. ನಾನಿಷ್ಟೇ ವಿನಂತಿ.
ಆರ್ಟಿಕಲ್ 370, 370 ಆರ್ಟಿಕಲ್, ನಮ್ಮ ದೇಶದ ಕಿರೀಟವಾಗಿರುವ ಕಾಶ್ಮೀರವನ್ನ ತಂದು ಭಾರತಕ್ಕೆ ಜೋಡಿಸಿ ನಿಜವಾದ ಭಾರತ್ ಜೋಡೋ ಕಾರ್ಯಕ್ರಮವನ್ನು ಮಾಡಿದ ತಾಕತ್ತು ಯಾರಿಗಿತ್ತು ರೀ? ಹೆಣ್ಮಕ್ಳೇ, ನಿಮ್ ಪರವಾಗಿ ಮಾತಾಡ್ತಾ ಇದ್ದೀನಿ, ನೀವೇ ಕೂಗೋದಿಲ್ಲ, ಬರೀ ಗಂಡಸ್ರೆ ಕೂಗ್ತಾವ್ರೆ, ನೀವು ಕೂಗ್ಬೇಕು. ಹೇಳಿ ಹೆಣ್ಮಕ್ಳೇ, ಯಾರಿಗಿತ್ತು? ಅಶೋಕಣ್ಣ ಹೇಳಿದ್ರು ಆಗ್ಲೇ, ಪ್ರಪಂಚದಲ್ಲಿ ಚಂದ್ರಯಾನ ಮಾಡಿದ್ದು. ಚಂದ್ರಯಾನ ಪ್ರಪಂಚದಲ್ಲಿ ಬೇರೆ ಬೇರೆ ದೇಶಗಳು ಚಂದ್ರಯಾನಗಳು ಯಶಸ್ವಿಯಾಗಿ ಮಾಡಿದವೆ. ಆದರೆ ಚಂದ್ರನ ದಕ್ಷಿಣ ಭಾಗಕ್ಕೆ ಮೊಟ್ಟ ಮೊದಲು ಕಾಲಿಟ್ಟಿದ್ದು ಭಾರತ ದೇಶ. ಅದನ್ನು ಮಾಡುವ ತಾಕತ್ತು ಯಾರಿಗಿತ್ತು ರೀ? ಚಂದ್ರನ ದಕ್ಷಿಣ ಭಾಗಕ್ಕೆ. ಹಾಗೆ ನಾವೆಲ್ಲರೂ ಮರ್ತಿದ್ದೀವಿ, ಕೋವಿಡ್ ಟೈಮಲ್ಲಿ ಸ್ವದೇಶಿ ನಿರ್ಮಿತ ಇಂಜೆಕ್ಷನ್ ಅನ್ನ ಕಂಡುಹಿಡಿದು ಕೋಟ್ಯಾಂತರ ಜೀವವನ್ನು ಉಳಿಸಿದ ತಾಕತ್ತು ದಮ್ಮು ಯಾರಿಗಿತ್ತು ರೀ? ಬರೀ 100 ಕೋಟಿ ರೂಪಾಯಿ ಅಲ್ಲ, 100 ಕೋಟಿ ಆ ಇಂಜೆಕ್ಷನ್ ಅಲ್ಲ ರೀ, 30 ಕೋಟಿ ಇಂಜೆಕ್ಷನ್ಗಿಂತ ಹೆಚ್ಚು ಇಂಜೆಕ್ಷನ್ಗಳನ್ನ ಪರದೇಶಗಳಿಗೆ ರಫ್ತು ಮಾಡಿದ ತಾಕತ್ತು ದಮ್ಮು ಮೋದಿರವರಿಗಿತ್ತು. ಅಷ್ಟೇ ಅಲ್ಲ, ರಷ್ಯಾ ಮತ್ತು ಉಕ್ರೇನ್ ಯುದ್ಧ ನಡೀತಾ ಇರ್ಬೇಕಾರೆ, ಅಲ್ಲಿ ಅನೇಕ ಭಾರತೀಯರು ಕೂಡ ಅವರು ಬದುಕನ್ನ ಕಟ್ಕೊಂಡಿದ್ರು ಅಲ್ಲಿ.
ಎಲ್ಲರೂ ಕೂಡ ಮಾತನಾಡಿದ್ದಾರೆ. ಬಂಧುಗಳೇ, ಬಸವರಾಜ ಬೊಮ್ಮಾಯಿ ಒಬ್ಬ ಸಮರ್ಥ ಮುಖ್ಯಮಂತ್ರಿ ಅಲ್ಲ, ಏನ್ ಮಾಡಿದ್ದಾರೆ ಅಂತ ಕೇಳ್ತಾರೆ. ರಾಜ್ಯಕ್ಕೆ ಏನ್ ಮಾಡಿದ್ದೀನಿ, ಯಾವ್ಯಾವ ಸಮುದಾಯಕ್ಕೆ ಏನು ಮಾಡಿದ್ದೀನಿ, ಉತ್ತರ ಕರ್ನಾಟಕಕ್ಕೆ ಏನು ಮಾಡಿದ್ದೀನಿ, ಅದು ಬಿಡ್ರಿ, ಅದನ್ನ ದೊಡ್ಡ ಪಟ್ಟಿನೇ ಕೊಡ್ತೀನಿ. ರೋಣಕ್ಕೆ ಏನು ಮಾಡಿದೇವೆ ಅಂತ ನಾ ಹೇಳಕ್ಕೆ ಇಚ್ಛೆ ಪಡ್ತೀನಿ.
ಒಂದು ಕುಡಿಯುವ ನೀರಿನ ಯೋಜನೆ. ತಡಿ ತಡಿ, ಒಮ್ಮಕ್ಳು ಚಪ್ಪಾಳೆ ಹೊಡಿಬೇಡ, ನಿಂಗೆಲ್ಲ ಗೊತ್ತಾಗೈತೆ, ಅದು ಹುಡುಕಿದ್ರೆ ಗೊತ್ತಾಗ್ಬೇಕು. ಜನಕ್ಕೆ ಎಷ್ಟು ಲಘು ಗೊತ್ತಾಯ್ತು ನೋಡು. ಒಂದು ಕುಡಿಯೋ ನೀರಿನ ಯೋಜನೆ ಅಂದ್ರೆ ಅದ್ರ ಕತಿ ಎಲ್ಲ ಗೊತ್ತೈತೆ ಅವ್ರಿಗೆ. ರೋಣ ನರೇಗಾ ಆಯ್ತು. ಕಳಕಪ್ಪ ಬಂಡಿಯವರು ಮೊದಲನೇ ಬಾರಿ ಶಾಸಕರಾದಾಗ 2004ರಲ್ಲಿ ಮಂಜೂರಾತಿ ಆಯ್ತು, ಕಾಮಗಾರಿ ಪ್ರಾರಂಭ ಆಯ್ತು. ಮುಂದೆ ಕಾಂಗ್ರೆಸ್ ಸರ್ಕಾರ ಬಂತು 2013ರೊಳಗೆ. ಸಂಪೂರ್ಣವಾಗಿ ಸ್ಥಗಿತ ಆಯ್ತು ಕಾಮಗಾರಿ, ಸಂಪೂರ್ಣವಾಗಿ ಸ್ಥಗಿತ ಮಾಡಿದ್ರು. ಜನರಿಗೆ ಕುಡಿಯೋ ನೀರಿನಲ್ಲಿ ರಾಜಕಾರಣ, ಜನರಿಗೆ ಕುಡಿಯೋ ನೀರು ಕೊಡುವಂಥದ್ದು ನಮ್ಮ ಕರ್ತವ್ಯವೂ ಹೌದು, ಪುಣ್ಯದ ಕೆಲಸವೂ ಹೌದು. ನೀರು ಕೊಡೋದು ಸ್ಥಗಿತ ಮಾಡಿದ್ರು. ಮತ್ತೆ ಕಳಕಪ್ಪಣ್ಣ ಅವರು ಮತ್ತೆ ಶಾಸಕರಾಗಬೇಕು. ಬಸವರಾಜ ಬೊಮ್ಮಾಯಿ ಮುಖ್ಯಮಂತ್ರಿ ಆದ ಮೇಲೆ ಅದನ್ನು ಎಲ್ಲಿತ್ತು ಅಲ್ಲಿಂದ ಚಾಲನೆಯನ್ನ ಕೊಟ್ಟು, ಎಷ್ಟು ಬೇಕು ಅಷ್ಟು ದುಡ್ಡನ್ನು ಕೊಟ್ಟು ಅದನ್ನು ಪೂರ್ಣ ಮಾಡಿ ಅದನ್ನು ಉದ್ಘಾಟನೆ ಮಾಡಿದ್ದು ನಿಮ್ಮ ಬಸವರಾಜ ಬೊಮ್ಮಾಯಿ, ಕಳಕಪ್ಪ ಬಂಡಿ ಅವರು.
ಭಾರತದಲ್ಲಿ ಜನಸಂಖ್ಯೆ ಇರ್ಬೋದು, ದೇಶದಲ್ಲಿ ಪ್ರಪಂಚದಲ್ಲಿ ಜನಸಂಖ್ಯೆ ಆದ್ರೆ ಮುಂದೆ ಏನಾದರೂ ಅವಕಾಶ ಬಂದ್ರೆ ಮಂಗಳ ಗ್ರಹಕ್ಕೋ ಬೇರೆ ಗ್ರಹಕ್ಕೆ ವಾಸ ಮಾಡಕ್ಕೆ ಅವಕಾಶ ಆಗ್ಬೋದು ಅಂತೇಳಿ ವಿಜ್ಞಾನಿಗಳು ರಿಸರ್ಚ್ ಅನ್ನ ಮಾಡ್ತಾ ಇದ್ದಾರೆ. ಆದ್ರೆ ನಮ್ಮ ದೇಶಕ್ಕೆ ಹೋಗಕ್ಕಾಗ್ಲಿಲ್ಲ. ಇವತ್ತು ನರೇಂದ್ರ ಮೋದಿಯವರು ಬಂದ ಮೇಲೆ ನಮ್ಮ ಆಟೋ ರಿಕ್ಷಾ ಹೋಗುತ್ತಲ್ಲ, ಕಿಲೋಮೀಟರ್ಗೆ ಎಷ್ಟು, ಆ ಕಿಲೋಮೀಟರ್ ರೇಟಲ್ಲಿ ಮಂಗಳ ಗ್ರಹಕ್ಕೆ ಹೋಗಿ ಬಂದಿದ್ದಾರೆ ನಮ್ಮ ನರೇಂದ್ರ ಮೋದಿ. ಅಂತ ಒಬ್ಬ ಜ್ಞಾನಿ ಇವತ್ತು ನಮಗೆ ಪ್ರಧಾನಮಂತ್ರಿ ಅಭ್ಯರ್ಥಿ ಆಗಿದ್ದಾರೆ. ಒಂದು
ಅದಕ್ಕೆ ಯಾರು ನಡೆಸುತ್ತೀರಿ ಅನ್ನೋದು ನಿಮಗೆ ಬಿಟ್ಟಿದ್ದು. ಈ ದೇಶ ಸುಭದ್ರವಾಗಿರ್ಬೇಕಂದ್ರ ಮೋದಿಯವರು ಪ್ರಧಾನಮಂತ್ರಿ ಆಗ್ಬೇಕು. ಯಾರಾಗ್ಬೇಕು? ಮೋದಿಯವರು ಪ್ರಧಾನಮಂತ್ರಿ ಆಗ್ಬೇಕು. 10 ವರ್ಷ ಮನಮೋಹನ್ ಸಿಂಗ್ ಅವರು ಇದ್ದಾಗ ಎಷ್ಟೊಂದು ಭಯೋತ್ಪಾದಕ ಕೃತ್ಯ ಅದು. ಇಲ್ಲಿ ಪತ್ರ ಬರೀತಿದ್ರು ಮನಮೋಹನ್ ಸಿಂಗ್ ಅವರು ಪಾಕಿಸ್ತಾನಕ್ಕ, ನಿಮ್ಮವರು ಬಂದು ಇಲ್ಲಿ ಭಯೋತ್ಪಾದನೆ ಮಾಡ್ತಾರ, ಅವ್ರಿಗೆ ಬುದ್ಧಿವಾದ ಹೇಳಂತೇಳಿ. ಭಯೋತ್ಪಾದಕರ ಬುದ್ಧಿವಾದ ಹೇಳಿದ್ರೆ ಕೇಳ್ತಾರ. ನಮ್ಮ ಸೈನಿಕರ ಮೇಲೆ ಮೋದಿ ಪ್ರಧಾನಮಂತ್ರಿ ಇದ್ದಾಗ ಹಿಂದಿನ 5 ವರ್ಷದಿಂದ ಪುಲ್ವಾಮಾ ದಾಳಿ ಆದಾಗ ಅವ್ರಿಗೆ ಆದೇಶ ಕೊಟ್ಟರು, ಅವು ವೈರಿಗಳು ಎಲ್ಲಿರ್ತಾರ ಅಲ್ಲಿ ಹೊಡಿಬ ಅಂತೇಳಿ. ಪಾಕಿಸ್ತಾನಕ್ಕೆ ಹೋಗ.